ಹನ್ನೆರಡು ವರ್ಷ.
ಹನ್ನೆರಡು ವರ್ಷ ಆದ್ಮೇಲೆ ಈಗ ವಿಜಯ್ ಪ್ರಸಾದ್ ಅವರ ಡೈರೆಕ್ಷನ್ ಅಲ್ಲಿ ಮತ್ತೆ sidlingu ಪಾರ್ಟ್ ಟೂ ಮಾಡ್ತಾ ಇರೋದು ಭಾರಿ ಆ, ಖುಷಿ ಇದೆ. ಆ, ಜೊತೆಗೆ ಇಡೀ ತಂಡಕ್ಕೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಇನ್ನೊಂದು ಮುಖ್ಯವಾಗಿ ನಾನು ನಮ್ಮ ಪ್ರೊಡ್ಯೂಸರ್ ಹರಿ ಅವ್ರಿಗೆ thanks ಹೇಳ್ಬೇಕು. ಏನಕ್ಕೆ ಅಂದ್ರೆ ನಮ್ಮಿಬ್ಬರನ್ನು ಯಾರು ನಂಬದೇ ಇರೋ ಟೈಮಲ್ಲಿ ನಂಬಿ
ಹಾ.
ಸಿನಿಮಾ ಮಾಡ್ತೀವಿ ನಿಮ್ಗೆ ಅಂತ ಹೇಳಿ ನೇ
ನೇರವಾಗಿ ಹೇಳ್ಬೇಕು ಅಂದ್ರೆ ಮಾರುಕಟ್ಟೆ ಇಲ್ಲದೇ ಇರೋ ಸಮಯದಲ್ಲಿ ಅಂತ.
ಮಾರ್ಕೆಟ್ ಇಲ್ಲದಿರೋರ್ ಇಬ್ಬರನ್ನು ಹಾಕೊಂಡು ಒಂದು ಸಿನಿಮಾ ಮಾಡೋ ಧೈರ್ಯ ಮಾಡಿದ್ದಾರೆ. ಇವ್ರಿಗೆ thanks ಹೇಳ್ಬೇಕು.
ಇಲ್ಲ, ಇದು ನಂದು ಇದೆ, ನಂದು ಎರಡು ಸಿನಿಮಾ ಕೈ ನೆನಪೆ, ಸಿಹಿ ನೆನಪಿಲ್ಲ.
ಹಾಗಾದ್ರೆ ಅವರು ನಮ್ದು ಮಾರುಕಟ್ಟೆ ಇಲ್ಲ, ಅವ್ರದ್ದು ಕಟ್ಟೆನೇ ಇಲ್ಲ.
ಸೊ ಹಿಂಗೆ ಮತ್ತೆ ನಮ್ಗೆ ನಾವ್ ಎಲ್ಲೇ ಪೋಸ್ಟ್ ಹಾಕಿದ್ರು ಬರ್ತಾ ಇದ್ದಂತ ಕಮೆಂಟ್ಗಳು ನೋಡಿದಾಗ ನಮ್ಗೆ ಆ, ಖುಷಿ ಆಗ್ತಿತ್ತು. ಯಾಕಂದ್ರೆ ಜನ ಏನ್ ನಮ್ಮಿಂದ ಏನು ಆ, ಏನೋ ಆ, ನಿರೀಕ್ಷಿಸ್ತಿದ್ದಾರೆ ಅನ್ನೋದು ನಮಗ್ ತುಂಬಾ ಗೊತ್ತಾಯ್ತು. ಅಂಡ್ ಖಂಡಿತವಾಗ್ಲೂ ಈ ಸಿನಿಮಾ ಅಂತೂ hundred percent family entertainer cinema. ಯಾವುದೇ ರೀತಿಯಾದ ಡಬಲ್ ಮೀನಿಂಗ್ ಡೈಲಾಗ್ಗಳಂತೂ ಇರೋದೇ ಇಲ್ಲ, ಸಾಧ್ಯನೇ ಇಲ್ಲ. ಇದನ್ನ ಹೇಳಲೇಬೇಕು. ಯಾಕಂದ್ರೆ sidlingu ಪೋಸ್ಟ್ ಹಾಕಿದ್ರೆ ಕಮೆಂಟ್ ಡಬಲ್ ಮೀನಿಂಗ್ ಡೈಲಾಗ್ ಬೇಡ, ನೋಡ್ ಬೇಜಾರಾಗಿದೆ, ಈ ತರ ಮಾಡಂಗಿದ್ರೆ ಸಿನಿಮಾ ಮಾಡ್ಬೇಡಿ, ಇಂಡಸ್ಟ್ರಿ ಬಿಟ್ಬಿಡಿ, ಈ ತರ ಕಮೆಂಟ್ಗಳು. ಸೊ ನಾವು ಹುಷಾರಾಗಿ ಇಂಡಸ್ಟ್ರಿ ಇರಬೇಕು ಅನ್ನೋ ಒಂದು ಏನೋ ಒಂದು ಮೈಂಡ್ ಸೆಟ್ ಇಂದ ಯಾರಿಗೂ ಮನ್ಸಿಗೆ ಬೇಜಾರಾಗದೆ ಇರೋ ತರದಲ್ಲಿ ಡೈಲಾಗ್ಸ್ ನ ಬರೆದು ಸೀನ್ಗಳನ್ನ ಬರೆದಿದ್ದಾರೆ ಡೈರೆಕ್ಟರ್ಸ್ ಅಲ್ಲಿ ತುಂಬಾ ಚೆನ್ನಾಗಿ. ಅಂಡ್ ಸೋನುಗೆ thanks ಹೇಳ್ಬೇಕು. ಅಂಡ್ ನಮ್ಮ ಸರ್ ಮಾಂತೇಶ್ ಅವರು ಇದ್ದಾರೆ, ಅವ್ರಿಗೂ thanks ಹೇಳ್ಬೇಕು. ಅಂಡ್ ಸೋನು ನಾನು ಒಂದ್ ಹದಿನೈದು ವರ್ಷದಿಂದ ಫ್ರೆಂಡ್ಸ್. ಸೊ ಇದು ಮೊದಲನೇ ಸಿನಿಮಾ, ನಾಲ್ಕು ಸಿನಿಮಾ ಮಾಡ್ಬೇಕಿತ್ತು, ಈಗ ಐದನೇ ಸಿನಿಮಾ ಸೋನು ಒಪ್ಕೊಂಡ್ ಮಾಡಕ್ಕೆ ಬಂದಿದ್ದಾರೆ ಈ ಸಿನಿಮಾ ಅಲ್ಲಿ.
ಆಮೇಲೆ ಸಿನಿಮಾ ಈ ವರ್ಷನೇ ರಿಲೀಸ್ ಆಗುತ್ತೆ.
ಆ ಮತ್ತೆ ಈ ಸಿನಿಮಾ ಇದೇ ವರ್ಷನೂ ರಿಲೀಸ್ ಆಗುತ್ತೆ ಅಂತ ಹೇಳಿದ್ವಿ, ಇದೇ ವರ್ಷ ರಿಲೀಸ್ ಆಗುತ್ತೆ ಸಿನಿಮಾ. ಸೊ ಎಲ್ರು ನೋಡಿ ಎಂಜಾಯ್ ಮಾಡಿ. ಸದ್ಯಕ್ಕೆ ಇಷ್ಟು ವಿಷಯ. ಅಂಡ್ ಬಂದಿರೋ ಎಲ್ರಿಗೂ ತುಂಬಾ thanks.
ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಮತ್ತೆ ಕ್ಷಮೆ ಇರ್ಲಿ ಅರಸು ಅಂತಾರೆ ಅವರು. sidlingu ಭಾಗ ಒಂದರಲ್ಲಿ ಎಲ್ಲೆಲ್ಲೂ ಓಡುವ ಮನಸ್ಸೆ ಇವತ್ತಿಗೂ ಇಷ್ಟು ಏನಪ್ಪಾ ಫೇಮಸ್ ಆಗಿದೆ. ಅದೆಲ್ಲ ಕ್ರೆಡಿಟ್ ನಮ್ಮ ಸಾಹಿತ್ಯ ಅರಸು ಅಂತಾರೆ ಅವ್ರಿಗೆ ಹೋಗ್ಬೇಕು. ಸೊ ಹಾ ಹಾ sidlingu ಭಾಗ ಎರಡರಲ್ಲೂ ಕೂಡ ಅವರು ಒಂದು ಹಾಡು ಬರೀತಿದ್ದಾರೆ, ಸಾಹಿತ್ಯ ಬರೀತಿದ್ದಾರೆ, ನಮ್ಮ ತಂಡದಲ್ಲಿದ್ದಾರೆ. ಜೊತೆಗೆ ಇವತ್ತು ನಮ್ಮ ಸಂಗೀತ ನಿರ್ದೇಶಕರಾದ ಅನೂಪ್ ಸೀಳಿನವರು ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ. ಅವ್ರು ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಸೊ ಅವ್ರದ್ದು ಕ್ರೆಡಿಟ್ ಕೂಡ ಇದರಲ್ಲಿದೆ. ಸೊ ಅನೂಪ್ ಸೀಳಿನ್ ಮತ್ತೆ ಅರಸು ಅಂತಾರೆ, ಅವರಿಬ್ಬರ ಕಾಂಬಿನೇಷನ್ ಜಾದು ಈ ಸಿನಿಮಾದಲ್ಲೂ ಮೋಡಿ ಮಾಡಲಿ.
ಬನ್ನಿ ಸೆಂಟ್ರಲ್.